ಒಬ್ಬ ವ್ಯಕ್ತಿ ನಿಮ್ಮನ್ನ ಪ್ರತಿದಿನ ಮತ್ತೆ ಮತ್ತೆ ನೋಯಿಸ್ತಾ ಇದ್ದಾರೆ ಅಂದ್ರೆ, ನೀವು ಆ ಟಾಪಿಕ್ ಬಗ್ಗೆ ಮಾತಾಡಿ ಯಾವ ವಿಷಯ ನಿಮ್ಗೆ ಹರ್ಟ್ ಆಗಿದೆ ಅಂತ ಹೇಳಿದ ಮೇಲೂ ಸಹ ಮತ್ತೆ ಮತ್ತೆ ಹರ್ಟ್ ಮಾಡ್ತಾನೆ ಇದ್ದಾರೆ ಅಂದ್ರೆ, ನೀವು ಖುಷಿಯಾಗಿ ನೆಮ್ಮದಿಯಿಂದ ಇದ್ದು ತುಂಬಾ ದಿನಗಳೇ ಆಗೋಗಿದೆ ಅಂದ್ರೆ ಒಂದು ನಿಮಿಷ ಬಿಡುವು ಮಾಡ್ಕೊಂಡು ಮಾತನ್ನ ಕೇಳಿ. ನೀವು ಈ ರೀತಿ ಬದುಕೋದಕ್ಕೆನಾ ಈ ರಿಲೇಶನ್ಶಿಪ್ಗೆ ಎಂಟರ್ ಆಗಿದ್ದು? ಆ ಒಬ್ಬ ವ್ಯಕ್ತಿ ನಿಮ್ಗೆ ಪದೇ ಪದೇ ನೋಯಿಸ್ತಾನೆ ಇದ್ದಾರೆ, ನಿಮ್ಗೆ ಎಷ್ಟು ನೋವಾಗಿದೆ, ನೀವು ಎಷ್ಟು ಸಫರ್ ಪಡ್ತಾ ಇದ್ದೀರಾ ಗೊತ್ತಿದ್ದು ಸಹ ಹರ್ಟ್ ಮಾಡ್ತಾ ಇದ್ದಾರೆ. ಓಕೆ, ನೀವು ಅವರನ್ನ ಪ್ರೀತಿಸ್ತೀರಾ, that's true. May be ಅವರು ನಿಮ್ಮನ್ನ ಪ್ರೀತಿಸ್ಬೋದು, that's okay. But ಯಾವ ರೀತಿ ಪ್ರೀತಿ ಇದು? ನೀವು ಪ್ರತಿದಿನ ಕಣ್ಣೀರ್ ಹಾಕ್ತಾ ಅವ್ರ ಹತ್ರ ಪ್ಲೀಸ್ ನನ್ಗೆ ಹರ್ಟ್ ಮಾಡ್ಬೇಡ ಅಂತ ಕೇಳ್ಕೊಳ್ತಾ ಇದ್ದೀರಾ, ಆದ್ರೂ ಅವರು ಹರ್ಟ್ ಮಾಡ್ತಾನೆ ಇದ್ದಾರೆ ಅಂದ್ರೆ ಅದನ್ನ ಪ್ರೀತಿ ಅಂತ ಹೇಳ್ತಾರಾ? ನಿಮ್ಗೆ ನಿಜವಾಗ್ಲೂ ಅಂತ ಪ್ರೀತಿಯ ಅವಶ್ಯಕತೆ ಇದೆಯಾ? ಈ ರೀತಿ ಪ್ರತಿದಿನ ನೋವಲ್ಲೇ ಇರ್ಲಿ ಅಂತನಾ ನಿಮ್ ಪೇರೆಂಟ್ಸ್ ನಿಮ್ಮನ್ನ ಬೆಳೆಸಿದ್ದು? ಇಲ್ಲ ಅಲ್ವಾ? ನೀವ್ ಈ ನೋವಿಗೆ ಅರ್ಹ ಅಲ್ಲ. ನಿಮ್ಗೆ ಬೇಕಿರೋದು ನೆಮ್ಮದಿ ಮತ್ತು ಪ್ರೀತಿ ತುಂಬಿದ ಜೀವನ. ಪ್ರತಿದಿನ ನಿಮ್ಮನ್ನ ಫಿಸಿಕಲಿ, ವರ್ಬಲಿ ಅಬ್ಯೂಸ್ ಮಾಡ್ತಾ ಇದ್ದಾರೆ ಅಂದ್ರೆ ಇದೆಲ್ಲ ನೀವು ಸಹಿಸ್ಕೊಳ್ಬೇಕಿಲ್ಲ. ನಿಮ್ಮ ಹೃದಯಕ್ಕೆ ಪ್ರೀತಿ ಅನ್ನೋ ಹೆಸರಲ್ಲಿ ಅಬ್ಯೂಸಿವ್ ಬಿಹೇವಿಯರ್ ಸಹಿಸುವ ಪ್ರಯತ್ನ ಮಾಡಬೇಡಿ. ನಿಮ್ಗೆ ನಿಮ್ ಜೀವನಕ್ಕೆ ಯಾರು ಸರಿ ಅಂತ ತಿಳಿದುಕೊಳ್ಳಿ. ಆಮೇಲೆ ಅವ್ರ ಜೊತೆ ಇಡೀ ಜೀವನ ಕಳಿಬೇಕಾ ಬೇಡವಾ ಅಂತ ಡಿಸೈಡ್ ಮಾಡಿ. ಪ್ರತಿಯೊಂದು ಸಂಬಂಧಗಳಲ್ಲೂ ಸಹ ಅಪ್ಸ್ ಅಂಡ್ ಡೌನ್ಸ್ ಇದ್ದೇ ಇರುತ್ತೆ. ಆದ್ರೆ ರಿಲೇಶನ್ಶಿಪ್ ಟಾಕ್ಸಿಕ್ ಆದಾಗ ಸಾವಿರ ಸಲ ಅದನ್ನು ಸರಿ ಮಾಡ್ಕೊಂಡ್ರು ಆಗ್ತಿಲ್ಲ ಅಂದಾಗ ಅದರಿಂದ ಹೊರಗಡೆ ಬರೋ ಹೋಗೋದೇ ಒಳ್ಳೇದು. ನೀವು ಅವರನ್ನ ಪ್ರೀತಿಸ್ತಾ ಇದ್ದೀರಾ ಅಂತ ಒಂದು ಕಾರಣಕ್ಕೆ ಇಷ್ಟೊಂದು ನೋವುಗಳನ್ನ ಸಹಿಸುವ ಸಹವಾಸ ಸಾಹಸ ಮಾಡಬೇಡಿ. ಫೀಲಿಂಗ್ಸ್ ಕೈಗೆ ಬುದ್ಧಿ ಕೊಟ್ಟು ಟಾಕ್ಸಿಕ್ ರಿಲೇಶನ್ಶಿಪ್ನ ಇಡೀ ಜೀವನ ಕಳಿಬೇಡಿ. ಈ ರೀತಿ ನೋವಿನ ಜೀವನನ ನೀವು ಡಿಸರ್ವ್ ಮಾಡಲ್ಲ. Just tell them I don't need this and move on. ನಿಮ್ಮ ಬದುಕು ನಿಮ್ಮದು, ಅಲ್ಲಿ ನಿಮ್ಮ ನೆಮ್ಮದಿ ಅನ್ನೋದು ಮುಖ್ಯ. ಅದನ್ನ ಚೂಸ್ ಮಾಡಿ, ನೋವನ್ನಲ್ಲ.